ಆ ಆ.
ಹರನು ಹರೋಷವೇ ಕರೆವೋ ಎನಿಸಿ ಕರೆವೋ ಏಕೆ ಒರೆದ ನೀರಿನ ನರನೋ ತಪದುಳ್ಳೋ ಒರೆದ ನೀರಿನ ಒರೆದ ನೀರಿನ ನರನೋ ತಪದೊಳು. ತಪದೊಳಗಿರುವ ನರನೇ ಅರಿತೇನೆ, ತಪದೊಳಗಿರುವ ನರನೇ ಅರಿತೇನೆ, ಅರಸಿ ನೀನು ಅರಸಿ ನೀನು. ತಪದೊಳಗಿರುವ ನರನೇ ಅರಿತೇನೆ, ಅರಸಿ ನೀನು. ಆ
ಪ್ರಭೋ ಪರಮೇಶ್ವರ, ನಿಮ್ಮ ಪವಿತ್ರವಾದ ಪಾದಗಳಿಗೆ ಮೊದಲಾಗಿ ವಂದಿಸಿಕೊಂಡಿದ್ದೇನೆ ಸ್ವಾಮಿ.
ಹ ಹ ರಮಣಿ ಪಾರ್ವತಿ, ಶುಭವಾಗಲಿ ಮೇಲೆ.
ಹಾ ಹಾ
ಜಗತ ಮಾತಾಪಿತರು ಒಂದೇ ಪಾರ್ವತಿ ಪರಮೇಶ್ವರ, ಹರಶಂಭೋ ಪಾರ್ವತೀಪತಿ ಎಂಬಿತ್ಯಾದಿ ಸ್ತುತಿವಾಚನವನ್ನು ಹಿಮಚ್ಛಾದಿತವಾದಂತಹ ಈ ಕೈಲಾಸಗಿರಿಯಲ್ಲಿ ಆಲಿಸಿದೊಡನೆಗೆ ನನ್ನ ಮನವೆನ್ನುವುದು ಪ್ರಫುಲ್ಲಿತವಾಗುತ್ತಾ ಉಂಟು.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಸಂತೋಷ ಸ್ವಾಮಿ.
ಈ ಸೃಷ್ಟಿಯಲ್ಲಿ ಆಧ್ಯಾತ್ಮಿಕ ತತ್ವದ ಕೇಂದ್ರ ಭಾಗ ಎಂದೆನಿಸಿಕೊಂಡಿರುವುದು, ಆತ್ಮಿಕ ಸ್ವರೂಪ ಎನ್ನುವುದಾಗಿ ಮಾನಿಸಲ್ಪಟ್ಟಿರುವುದು ಈ ನಮ್ಮ ಕೈಲಾಸಗಿರಿ.
ಹಾ ಹಾ ಹ್ಮ್ ಹೌದು. ಹಾ ಹಾ
ಹೌದಪ್ಪ, ಅಂದು ಕಲ್ಪದಾರಭ್ಯದಲ್ಲಿ ಜಗದಂಬಿಕೆಯಿಂದ ಅನುಜ್ಞಿತನಾದಂತಹ ನಾನು ತಮೋ ಸಂಪತ್ತಿಯನ್ನು ಹೊಂದಿ ಲಯದ ಅಧಿಷ್ಠಾತೃ ದೇವನೆಂದೆನಿಸಿಕೊಂಡು ಶೂಲಪಾಣಿಯಾಗಿ ಈ ಕೈಲಾಸಗಿರಿಯಲ್ಲಿ ಸ್ಥಿತನಾಗಿ ನನಗೆ ವಿದಿತವಾದಂತಹ ಕರ್ಮಾನುಷ್ಠಾನವನ್ನು ಕಾಲವನ್ನರಿತು ಎಸಗುತ್ತಾ ಇರುವ ಕಾರಣದಿಂದಾಗಿ ನನ್ನನ್ನು ಮಹಾದೇವ, ಮಹಾಕಾಲ ಎಂಬಿತ್ಯಾದಿ ಸ್ತುತಿವಾಚನದಿಂದ ಭಜಕ ವರ್ಗವು ಆರಾಧಿಸುತ್ತಾ ಉಂಟು.
ಹಾ ಹ್ಮ್ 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 ಹಾ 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 ಹೌದಪ್ಪ.
ಇವೆಲ್ಲವೂ ಸಮ್ಮೇಳಿಸಿರುವಂತಹ ಸೂಕ್ತವಾದಂತಹ ಭೂಮಿಕೆಯನ್ನ ಇಂದು ನಾವು ಇಲ್ಲಿ ಕಾಣುತ್ತಾ ಇದ್ದೇವೆ.
ಹಾ ಹ್ಮ್ ಹೌದೌದು.
ಎಂದಿನಂತೆಯೇ ಲೋಕ ಕಲ್ಯಾಣಾರ್ಥವಾಗಿ ಭೃಂಗಿ ಭೃಗುಟಿಯರ ವಾದನಕ್ಕೆ ತಕ್ಕುದಾದಂತಹ ಪದ ಘಟನೆಗಳನ್ನು ಆಧರಿಸಿದಂತಹ ತಾಂಡವ ನಾಟ್ಯ.
ಹಾ ಹಾ ಹಾ
ನಾವು ಪೂರ್ಣೀಕರಿಸಿದ ಹಾಗಾಯಿತು.
ಹೌದಪ್ಪ.
ಸುವಿಶಾಲವಾದಂತಹ ಈ ಬ್ರಹ್ಮಾಂಡವು ಶಿವಶಕ್ತಿಯರ ದಿವ್ಯಮಯವಾದ ಸಾಂಗತ್ಯದೊಂದಿಗೆ ಸಾಗುತ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಅಂತಹ ಪುರುಷ ತತ್ವದ ಸಾಕಾರ ಸ್ವರೂಪಿತನೆಂದೆನಿಸಿಕೊಂಡಂತಹ ಶಂಕರನಾದ ನಾನು, ಪ್ರಕೃತಿ ತತ್ವದ ಸಾಕಾರ ಸ್ವರೂಪಿತಳಾದಂತಹ ಶಂಕರಿಯಾದ ನೀನು, ವಿಕಾರ ರಾಹಿತ್ಯದಿಂದ ಕೂಡಿರುವಂತಹ ಜ್ಞಾನಮಯವಾದ ದಾಂಪತ್ಯದ ಜೀವನಕ್ಕೆ ಒಳಪಟ್ಟು ಆದಿ ದಂಪತಿಗಳು, ಪುರಾಣ ದಂಪತಿಗಳು ಎನ್ನುವುದಾಗಿ ಸುವಿಖ್ಯಾತರಾದವರು.
ಹಾ ಹ್ಮ್ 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 ಹೌದು.
ನಾನು ನನ್ನ ಕರದಲ್ಲಿರುವಂತಹ ಢಮರುಗದ ನಿನಾದದಿಂದಲೂ, ನೀನು ನಿನ್ನ ಪದದಲ್ಲಿರುವಂತಹ ಮಂಜೀರದ ಧ್ವಾನದಿಂದಲೂ ಈ ಸೃಷ್ಟಿಯನ್ನು ಒಂದರ್ಥದಲ್ಲಿ ನಿಯಂತ್ರಿಸುತ್ತಾ ಇದ್ದವರು.
ಹ್ಮ್ ಹ್ಮ್ ಹೊಂದಾಣಿಕೆ ಮಾಡಿಕೊಂಡು ಬಂದವರಿದ್ದೇವೆ.
ಸುಸಂಬದ್ಧವಾದ ಈ ಶೈವ ಸಭೆಯನ್ನು ಕಂಡಾಗ ಅಮಿತಾನಂದವಾಗ್ತಾ ಉಂಟು.
ಹಾ, ಸಂತೋಷವಾಗಲೇಬೇಕು ಯಾರಿಗಾದ್ರೂ.
ಆದರೆ ಹಲವಾರು ದಿವಸಗಳಿಂದ ನನ್ನ ಮನಸ್ಸಿನಲ್ಲಿ ಒಂದು ಜಿಜ್ಞಾಸೆ ಮೂಡ್ತಾ ಉಂಟು.
ಹಾ, ಏನದು ಜಿಜ್ಞಾಸೆ?
ಪರಾತ್ಪರ ತತ್ವಸ್ವರೂಪವಾದಂತಹ ಧರ್ಮವನ್ನು ಕಾಲಗತಿಯನ್ನು ಆಧರಿಸಿ ಜ್ಞಾನಿವರೇಣ್ಯರು ಮೂರು ವಿಭಾಗಗಳಲ್ಲಿ ವಿಭಾಗಿಸಿದರು.
ಹಾ, ಹೌದು.
ಸನಾತನೀಯ ಧರ್ಮ, ಸಾಮಾಜಿಕ ಧರ್ಮ, ವೈಯಕ್ತಿಕ ಧರ್ಮಗಳೇ ಅವುಗಳಾಗಿವೆ.
ಹ್ಮ್ ಹಾ
ಕಾಲಾನುಕ್ರಮವನ್ನು ಪರಿಕಿಸಿದಾಗ ಅವಿನಾಶಿ ಎಂದೆನಿಸಿಕೊಂಡಂತಹ ಸನಾತನೀಯ ತತ್ವದಲ್ಲಿ ಚ್ಯುತಿಯನ್ನು ನಾವು ಕಾಣ್ತಾ ಇದ್ದೇವೆ.
ಹಾ ಹ್ಮ್ ಏನಾಯ್ತು?
ಆ ಧರ್ಮಾನುಷ್ಠಾನವು ತನ್ನ ಪ್ರಭೆಯನ್ನು ಕಳೆದುಕೊಳ್ತಾ ಉಂಟು.
ಹಾ ಹಾ
ಕಾಲಧರ್ಮವನ್ನು ಆಧರಿಸಿ ಸಾಮಾಜಿಕ ಧರ್ಮ ಹಾಗೂ ವೈಯಕ್ತಿಕ ಧರ್ಮಗಳಿಗೆ ಈ ಸಂದರ್ಭದಲ್ಲಿ ನಾವು ಮಾನ್ಯತೆಯನ್ನು ನೀಡಬೇಕಾಗಿದೆ.
ಹಾ ಹಾ
ಈ ಪದ್ಧತಿಗಳನ್ನ ಚಿತ್ತದಲ್ಲಿರಿಸಿಕೊಂಡು ಯಾವ ರೀತಿಯಲ್ಲಿ ಅನುಗ್ರಹವನ್ನು ನೀಡಬೇಕು ಎನ್ನುವುದಾಗಿ ನಾನು ಯೋಚಿಸುತ್ತಾ ಅವನಿಯತ್ತ ಚಿತ್ತವಿಸಿದಾಗ ಒಂದು ಅತ್ಯಾಶ್ಚರ್ಯಕರವಾದ ಘಟನೆಯೊಂದನ್ನು ಕಂಡೆ.
ಹಾ ಹ್ಮ್ ಹ್ಮ್ ಏನಾಯ್ತು ಸ್ವಾಮಿ ಅಂತ ವಿಶೇಷ?
ಇಂದ್ರಕೀಲ ಎನ್ನುವಂತಹ ಸುಪ್ರದೇಶದಲ್ಲಿ ಪ್ರತಿಯಿಲ್ಲದ ಪ್ರತಾಪಿ ಎಂದೇ ಸುವಿಖ್ಯಾತನಾದಂತಹ ಪಾರ್ಥನು ವಿಶಿಷ್ಟವಾದಂತಹ ಆಶೋತ್ತರವೊಂದನ್ನಿರಿಸಿಕೊಂಡು ನನ್ನ ಕುರಿತಾಗಿ ತಪವನ್ನು ವಿರಚಿಸ್ತಾ ಇದ್ದಾನೆ.
ಹಾ ಹ್ಮ್ ಹ್ಮ್ ಹೌದೇ?
ಆತನನ್ನು ಅನುಗ್ರಹಿಸುವ ಪರಿ ಹೇಗೆ ಎನ್ನುವುದಾಗಿ ನಾನು ಆಲೋಚಿಸ್ತಾ ಇದ್ದೆ.
ಅನುಗ್ರಹ ನೀಡುವುದಕ್ಕೆ ನೀವು
ಬರುತ್ತಲಿ ಇಂದೂತ ಭವನವನು ಒಂದೇ ಮನದಲ್ಲಿ ಗೈಯುತ್ತಲಿರಿ, ಒಂದೇ ಮನದಲ್ಲಿ ಗೈಯುತ್ತಲಿರಿ, ಕಂದು ಕಂದರನೆ ಕರುಣೆ ತೋರೆ.
ಆತ.
ಏಕಕಾಲ ಏಕಕಾಲ
ಒಂದೇ ಮನದಲ್ಲಿ ಗೈಯುತ್ತಲಿರಿ, ಕಂದು ಕಂದರನೆ ಕರುಣೆ ತೋರೆ. ನಂದಿಹನರಥ.
ಹೌದು ಸ್ವಾಮಿ.
ಯಾವುದು?
ಸ್ವಾಮಿ, ನಾನೊಂದು ಪ್ರಶ್ನೆ ಕೇಳ್ತೇನೆ.
ಹ, ಪ್ರಶ್ನೆ.
ಅನುಗ್ರಹ ನೀಡುವುದಕ್ಕೆ ನೀವು ಆಲೋಚನೆ ಮಾಡುತ್ತಿದ್ದವರು ಅಲ್ವಾ?
ಹ, ಹೌದು.
ಪ್ರಪಂಚದಲ್ಲಿ ಮಕ್ಕಳು ಅವರಿಗೆ ಬೇಕಾಗಿರುವ ವಸ್ತುವನ್ನೇ ಆಗಲಿ ಯಾವುದನ್ನೇ ಆಗಲಿ ಮೊದಲಾಗಿ ಕೇಳುವುದು ಯಾರಲ್ಲಿ?
ಹ ಹ, ಜನಕ ಜನನಿಯರಲ್ಲಿ.
ತಂದೆ ತಾಯಿಯರಲ್ಲಿ.
ಹ,
ಲೋಕಕ್ಕೆ ತಂದೆ ತಾಯಿ ಎನಿಸಿಕೊಂಡರು ನಾವಿದ್ದೇವೆ.
ಹೌದಪ್ಪ, ಅನುಮಾನವೇ ಇಲ್ಲ.
ನಮ್ಮ ನಮ್ಮ ಮಕ್ಕಳು ನಮ್ಮ ಕುರಿತಾಗಿ ತಪಸ್ಸನ್ನು ಮಾಡ್ತಾ ಇದ್ದಾರೆ ಅಲ್ಲ, ತಮ್ಮ ಬೇಡಿಕೆಯನ್ನು ಈಡೇರಿಸುವುದಕ್ಕೆ ಬೇಕಾಗಿ ನಮ್ಮ ಕುರಿತಾಗಿ ಧ್ಯಾನ ಮಾಡ್ತಾ ಇದ್ದಾರೆ ಅಂತ ಆದ್ರೆ ಅವರನ್ನು ಅನುಗ್ರಹಿಸಬಹುದಿತ್ತು.
ಹ ಹ ಹ, ಆದರೆ ಹ ಹ
ಸ್ವಾಮಿ, ನೀವು ಈ ಹಿಂದೆ ಅದೆಷ್ಟೋ ರಕ್ಕಸರಿಗೂ ಕೂಡ ನೀವು ಅನುಗ್ರಹ ನೀಡಿದವರಿದ್ದರು.
ಹ, ಸಂದರ್ಭದಲ್ಲಿ ಕರುಣಾದೃಷ್ಟಿಯನ್ನು ಬೀರಿದವನಿದ್ದೇನೆ.
ಅಲ್ವಾ?
ಹಾ ಹಾ
ಹೀಗೆ ಸಾತ್ವಿಕ ಗುಣದವರಿಗೆ ಅನುಗ್ರಹ ನೀಡಿದವರು ನೀವಿದ್ದೀರಿ.
ಹೌದಪ್ಪ.
ಪಾರ್ಥನೋರ್ವ ಸಾತ್ವಿಕ ಗುಣದವನಿದ್ದಾನೆ.
ಹಾ ಹಾ ಮತ್ತೆ
ಅಷ್ಟೇ ಅಲ್ಲ, ಲೋಕ ಕಲ್ಯಾಣಾರ್ಥವಾಗಿ ದುಡಿಯುತ್ತಾ ಇದ್ದವನು.
ಹಾ
ಅವನ ಅವನಿಗೆ ಅನುಗ್ರಹವನ್ನು ಮಾಡುದು ಬಿಟ್ಟು ಯಾಕೆ ಈ ವಿಳಂಬ ಸ್ವಾಮಿ?
ಓ, ವಿಳಂಬ ಏಕೆ?
ಯಾಕೆ ಈ ಯೋಚನೆ?
ಕಾರಣ ಉಂಟು.
ಏನು?